ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಸಂತೋಷ್. ನೀವು ನೋಡ್ತಿದ್ದೀರಾ R T Santosh T V YouTube channel. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಎಪಿಕ್ ಕಾರ್ಡ್ನ ಹೇಗೆ ಡೌನ್ಲೋಡ್ ಮಾಡಿಕೊಳ್ಳೋದು, ಅಂದರೆ ವೋಟರ್ ಕಾರ್ಡ್ನ ಹೇಗೆ ಡೌನ್ಲೋಡ್ ಮಾಡಿಕೊಳ್ಳೋದು ಅಂತ ನಾನು ನಿಮಗೆ ತಿಳಿಸಿಕೊಡ್ತೀನಿ. ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ನಮ್ಮ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಒಂದು ಬೆಲ್ ಐಕಾನ್ ಒತ್ತುವುದರ ಮೂಲಕ ನಾನು ಮಾಡುವ ಪ್ರತಿಯೊಂದು ವಿಡಿಯೋಸ್ ನಿಮಗೆ ನೋಟಿಫಿಕೇಷನ್ಗೆ ಬರುತ್ತೆ. ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈ ಒಂದು ವೋಟರ್ ಕಾರ್ಡ್ನ ಡೌನ್ಲೋಡ್ ಮಾಡೋದಕ್ಕೆ ನಿಮಗೆ ಒಂದು ಅಪ್ಲಿಕೇಶನ್ ಅವಶ್ಯಕವಾಗಿ ಬೇಕಾಗುತ್ತೆ. ಸೊ ಆ ಅಪ್ ಆ ಒಂದು ಅಪ್ಲಿಕೇಶನ್ ನೇಮ್ ಏನು ಅಂದರೆ ವೋಟರ್ ಹೆಲ್ಪ್ಲೈನ್ ಅಂತ. ಸೊ ಈ ಒಂದು ವೋಟರ್ ಹೆಲ್ಪ್ಲೈನ್ ಅನ್ನೋ ಒಂದು ಅಪ್ಲಿಕೇಶನ್ ನಿಮಗೆ ಪ್ಲೇಸ್ಟೋರ್ನಲ್ಲಿ ಸಿಗುತ್ತೆ. ಸೊ ಅಲ್ಲಿ ಹೋಗಿ ನೀವು ಡೌನ್ಲೋಡ್ ಮಾಡಬಹುದು. ಮೊದಲಿಗೆ ನಾವು ವೋಟರ್ ಹೆಲ್ಪ್ಲೈನ್ ಅನ್ನೋ ಒಂದು ಅಪ್ಲಿಕೇಶನ್ ಓಪನ್ ಮಾಡ್ಕೊಳ್ಳೋಣ. ನಮಗೆ ಫಸ್ಟ್ ಅಪ್ಲಿಕೇಶನ್ ಓಪನ್ ಮಾಡಿದಾಗ ಇಂಟರ್ಫೇಸ್ ಈ ರೀತಿ ಇರುತ್ತೆ. ಫಸ್ಟ್ ಈ ಒಂದು ಅಪ್ಲಿಕೇಶನ್ ಓಪನ್ ಮಾಡಿದಾಗ ನಾವು ಫಸ್ಟ್ ಲಾಗಿನ್ ಆಗಬೇಕಾಗುತ್ತೆ. ನಾವು ಎಪಿಕ್ ಕಾರ್ಡ್ನ ಡೌನ್ಲೋಡ್ ಮಾಡ್ಕೋಬೇಕು ಅಂತಂದರೆ ಈ ಒಂದು ಅಪ್ಲಿಕೇಶನ್ನಲ್ಲಿ ಒಂದು ಮೊಬೈಲ್ ನಂಬರ್ ಇದ್ದರೆ ಸಾಕು, ಬೇರೆ ಏನು ಡೀಟೇಲ್ಸ್ ಕೇಳಲ್ಲ. ಜಸ್ಟ್ ಈ ಒಂದು ಆ್ಯಪ್ನಲ್ಲಿ ಲಾಗಿನ್ ಆದರೆ ಆದ ನಂತರ ಇಲ್ಲಿ ಡೌನ್ಲೋಡ್ ಇ ಎಪಿಕ್ ಅಂತ ಇದೆ ನೋಡಿ. ಈ ಆ್ಯಪ್ನ ಮೇಲೆ ಕ್ಲಿಕ್ ಮಾಡಿ. ನಮಗೆ ನಮ್ಮ ಒಂದು ಎಪಿಕ್ ಕಾರ್ಡ್ನ ನಂಬರ್ ನಮಗೆ ಗೊತ್ತಿರುತ್ತೆ ಅಲ್ವಾ? ಸೊ ವೋಟರ್ I D ಇರುತ್ತೆ. ಸೊ ಇಲ್ಲಿ "Yes, I have EPIC number." ಒಂದು ವೇಳೆ ನಾವು ಹೊಸದಾಗಿ ಅಪ್ಲೈ ಮಾಡಿದ್ದೀವಿ, ನಮ್ಮ ಹತ್ರ ಓನ್ಲಿ ರೆಫರೆನ್ಸ್ ನಂಬರ್ ಮಾತ್ರ ಇದೆ ಅನ್ನೋದಾದರೆ "I have form reference number" ಅಂತ ಇದೆ ನೋಡಿ. ಫಸ್ಟ್ ಆಪ್ಷನ್ ಇದೆ ನೋಡಿ, ಇದರ ಮೇಲೆ ಕ್ಲಿಕ್ ಮಾಡ್ತೀನಿ. ಇಲ್ಲಿ "Please enter your EPIC number" ಅಂತ ಇದೆ ನೋಡಿ. ನಿಮ್ಮ ಒಂದು ವೋಟರ್ I ಡಿನ ನಂಬರ್ ಇಲ್ಲಿ ಎಂಟರ್ ಮಾಡಿ. ನಿಮ್ಮ ಒಂದು ಸ್ಟೇಟ್ ಸೆಲೆಕ್ಟ್ ಮಾಡಿಕೊಳ್ಳಿ. ಓಕೆ, ಇಲ್ಲಿ ಸ್ಟೇಟ್ನ ಸೆಲೆಕ್ಟ್ ಮಾಡಿದ ನಂತರ ಇಲ್ಲಿ ಫೆಚ್ ಡೀಟೇಲ್ಸ್ ಅಂತ ಬರುತ್ತೆ. ಫೆಚ್ ಡೀಟೇಲ್ಸ್ ಕ್ಲಿಕ್ ಮಾಡಿದಾಗ ಇಲ್ಲಿ ನೇಮ್, ಫಾದರ್ಸ್, ಹಸ್ಬೆಂಡ್ ನೇಮ್ ಬರುತ್ತೆ. ಮತ್ತು ಅದೇ ರೀತಿ ಮೊಬೈಲ್ ನಂಬರ್ ಮತ್ತು ಅಸೆಂಬ್ಲಿ ಬರುತ್ತೆ ನಮಗೆ. ಸೊ ನಮಗೆ ಇಲ್ಲಿ ಒನ್ಲಿ ನಮ್ಮ ಒಂದು ವೋಟರ್ ಕಾರ್ಡ್ಗೆ ಮೊಬೈಲ್ ನಂಬರ್ ಲಿಂಕ್ ಆಗಿದ್ದರೆ ಮಾತ್ರ ಇಲ್ಲಿ ಡೌನ್ಲೋಡ್ ಆಗುತ್ತೆ. ಇಲ್ಲ ಅಂತ ಅಂದರೆ ನಮ್ಮ ಒಂದು ವೋಟರ್ I D ಅನ್ನೋದು ಡೌನ್ಲೋಡ್ ಆಗೋದಿಲ್ಲ.
ಸೊ ಇವಾಗ ಇಲ್ಲಿ ಪ್ರೊಸೀಡ್ ಅಂತ ಒಂದು ಆಪ್ಷನ್ ಇದೆ. ಈ ಒಂದು ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಒಂದು ರಿಜಿಸ್ಟರ್ ನಂಬರ್ಗೆ ಒಂದು ಒ ಟಿ ಪಿ ಬರುತ್ತೆ. ಆ ಒಂದು ಒ ಟಿ ಪಿನ ಇಲ್ಲಿ ಎಂಟರ್ ಮಾಡಬೇಕಾಗುತ್ತೆ. ನೋಡಿ, ಇಲ್ಲಿ verify and download e EPIC ಅಂತ ಇದೆ. ವೆರಿಫೈ ಮಾಡಿ ನೋಡಿ, ನಮ್ಮ ಒಂದು Voter Card ಅನ್ನೋದು ಬಂದಿದೆ. ಸೊ ಇಲ್ಲಿ ಈ ಒಂದು ಶೇರ್ ಸಿಂಬಲ್ ಮೇಲೆ ಕ್ಲಿಕ್ ಮಾಡಿ. ನಮಗೆ ಇಲ್ಲಿ ಮೂರು ಆಪ್ಷನ್ ಬರುತ್ತೆ. First one download, first one download, second one email, next ಅದೇ ರೀತಿ ಥರ್ಡ್ ಒನ್ ಬಂದ್ಬಿಟ್ಟು ವಾಟ್ಸಪ್ ಅಂತ. ಸೊ ನಮಗೆ ಫಸ್ಟ್ ಆಪ್ಷನ್ನಲ್ಲಿ ನಮಗೆ ನಮ್ಮ ಒಂದು ಎಪಿಕ್ ಕಾರ್ಡ್ ಅನ್ನೋದು ನಮ್ಮ ಒಂದು ಫೋನ್ನಲ್ಲಿ ಫೋನ್ ಗ್ಯಾಲರಿಯಲ್ಲಿ ಸೇವ್ ಆಗುತ್ತೆ. ನೆಕ್ಸ್ಟ್ ಅದೇ ರೀತಿ ಯಾರಿಗಾದರೂ ಇಮೇಲ್ ಮಾಡಬೇಕು ಅಂದರೆ ಜಸ್ಟ್ ಈ ಒಂದು ಸೆಕೆಂಡ್ ಸಿಂಬಲ್ ಮೇಲೆ ಕ್ಲಿಕ್ ಮಾಡಬಹುದು. ಅದೇ ರೀತಿ ನಾವು ವಾಟ್ಸಪ್ನಲ್ಲಿ ಸೆಂಡ್ ಮಾಡಬೇಕು ಅಂದರೆ ಜಸ್ಟ್ ಈ ಮೂರನೇ ಸಿಂಬಲ್ ಮೇಲೆ ಕ್ಲಿಕ್ ಮಾಡಿದಾಗ ಅದು ಆಟೋಮೆಟಿಕ್ಕಾಗಿ ವಾಟ್ಸಪ್ಗೆ ಹೋಗುತ್ತೆ. ಅಲ್ಲಿ ನೀವು ವೋಟರ್ I D ಕಾರ್ಡ್ನ ಯಾರಿಗಾದರೂ ಕಳಿಸಬಹುದು. ಇಷ್ಟು ಇವತ್ತಿನ ಮಾಹಿತಿ. ಈ ಮಾಹಿತಿ ನಿಮಗೆ ಉಪಯೋಗ ಆಗಿತ್ತು ಅಂತ ಅಂದರೆ ನಮ್ಮ ಒಂದು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ, ಧನ್ಯವಾದಗಳು.